ಗೆಳೆಯರೇ, ಶಿಕ್ಷಕರ ದಿನಾಚರಣೆ ನಿಮಿತ್ತ ನನ್ನ ವಿದ್ಯಾರ್ಥಿ ಒಂದು ಕವನವನ್ನು ರಚನೆ ಮಾಡ್ಯಾಳ. ಅವಳ ಹೆಸರು ಶಿವಲೀಲಾ ಗೋಲಪ್ಪ ಸೋಮಗೊಂಡ. ಇವಳು ನೆರೆಗಲ್ನವಳು. ತುಂಬ ಚೆನ್ನಾಗಿ ಒಂದು ಕವನವನ್ನು ಬರೆದಾಳ. ಆ ಕವನವನ್ನು ತಮ್ಮ ಮುಂದೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಇದನ್ನು ವಾಚನ ಮಾಡೋಕ್ಕೆ ನನಗೆ ಬಹಳ ಖುಷಿಯಾಗೈತಿ ಅನ್ನುವಂಥ ವಿಚಾರವನ್ನು ಹೇಳಿ, ಆ ಕವನದ ಶೀರ್ಷಿಕೆ ಎನ್ನ ಜೀವಾತ್ಮವ ಪಾವನಗೊಳಿಸಿದ ಗುರುವೇ ನಮೋ ನಮಃ. ಎನ್ನ ಜೀವಾತ್ಮವ ಪಾವನಗೊಳಿಸಿದ ಗುರುವೇ ನಮೋ ನಮಃ. ಅಜ್ಞಾನದ ಅಂಧತ್ವವನ್ನು ಅಳಿಸಿ, ಸುಜ್ಞಾನದ ಸುಮವ ಸಿಂಚಿಸಿ, ಸನ್ಮಾರ್ಗದೆಡೆಗೆನ್ನ ನಡೆಸಿ, ಧರ್ಮದ ದೀವಿಗೆಯಲ್ಲೆನ್ನ ಸಾಗಿಸಿದ ಗುರುವೇ. ಭವದ ಭಾವವ ನಳಿಸಿ, ಅನುಭಾವವ ಅನುಗೊಳಿಸಿ, ಸನ್ನಡತೆಯ ಸಂಸ್ಕಾರವನ್ನಿರಿಸಿ, ಸತ್ಪಾರಿತ್ರ್ಯದ ಸಾಕಾರಕ್ಕೆನ್ನ ಅನರ್ಘಗೊಳಿಸಿದ ಗುರುವೇ. ಪಾಂಡಿತ್ಯದ ಪಾತಾಳಕ್ಕೆನ್ನಿಳಿಸಿ, ಪರಮ ಸತ್ಯದ ಆಳವ ನರಿಸಿ, ಜ್ಞಾನದಗ್ನಿಯಲ್ಲೆನ್ನ ಪ್ರಜ್ವಲಿಸಿ, ಕಾರುಣ್ಯದ ಚರಣದಲ್ಲೆನ್ನ ಶಿರವನಿರಿಸಿದ ಗುರುವೇ. ಆಧ್ಯಾತ್ಮದ ವಾಸ್ತವಿಕತೆಯ ನರೆಸಿ, ಅರಿಷಡ್ವಗಳ ಮರ್ದಿಸಿ, ಅಚಿಂತ್ಯ ರೂಪದಲ್ಲೆನಗೆ ಸಾಕ್ಷಾತ್ಕರಿಸಿ, ಎನ್ನ ಜೀವಾತ್ಮವ ಪಾವನಗೊಳಿಸಿದ ಪರಮಗುರುವೇ, ಎನ್ನ ಜೀವಾತ್ಮವ ಪಾವನಗೊಳಿಸಿದ ಪರಮಗುರುವೇ, ನಿನಗೆ ನಮೋ ನಮಃ. ನಮಸ್ಕಾರ.